ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ಮೂವತ್ನಾಲ್ಕು. ಅದ್ಯಾಕೋ ಗೊತ್ತಿಲ್ಲ, ನಿನ್ನ ಕಂಡಾಗಿಂದ ನೀನು ನನ್ನವಳು ಅಂತ ಅನ್ನಿಸ್ಬಿಟ್ಟಿದೆ ವಿರಾಟ್ ಅವಳ ಸೊಂಪಾದ ಮೊಂಡು ಕೂದಲನ್ನು ಹರಡಿ ಅದರಲ್ಲಿ ಕೈಯಾಡಿಸುತ್ತಾ ಹೇಳಿದ. ನಂದೊಂದು ಆಸೆ ಈಡೇರಿಸ್ತೀಯಾ? ಇಲ್ಲ ಅನ್ನಬಾರದು. ಆರ್ಡರ್ ಅಲ್ಲ, ನಂದೊಂದು ರಿಕ್ವೆಸ್ಟ್ ನಿಂಗೆ ಆತಂಕದಿಂದಲೇ ಅವನ ಮುಖದತ್ತ ನೋಡಿದಳು ಸ್ನಿಗ್ಧಾ. ಸ್ನಿಗ್ಧಾಗೆ ಅದಕ್ಕೆ ಸರಿಯಾಗಿ ವಿರಾಟ್ ಸಿಕ್ಕಿದ್ದ. ಅಲ್ಲದೆ ಅವಳ ತಂದೆ ತಾಯಿಯಂತೆ ಅವನು ಕೂಡ ಅವಳನ್ನು ತುಂಬಾ ಮುದ್ದು ಮಾಡುತ್ತಿದ್ದ. ಅದರಿಂದಾಗಿ ಅವನ ಕಡೆಗೆ ಬೇಗ ಆಕರ್ಷಿತಳಾಗಿದ್ದಳು ಸ್ನಿಗ್ಧಾ. ಅವಳ ತಂದೆ ತಾಯಿ ಪ್ರೀತಿಸಿ ಮದುವೆ ಆದ್ದರಿಂದ ಅನುಭವಿಸಿದ ಕಷ್ಟಗಳನ್ನು ಹೇಳಿದ್ದರಿಂದ ತಾನು ಯಾರನ್ನೂ ಪ್ರೀತಿಸಬಾರದೆಂದುಕೊಂಡಿದ್ದಳು. ಪ್ರೀತಿಸಿ ಹಿರಿಯರ ಒಪ್ಪಿಗೆಯಿಲ್ಲದೆ ಮದುವೆಯಾಗುವುದು ತಪ್ಪು ಎಂದು ಅವಳ ಮನಸ್ಸಲ್ಲಿ ಆಳವಾಗಿ ಬೇರೂರಿಬಿಟ್ಟಿತ್ತಲ್ಲ. ತನ್ನ ಮನದಲ್ಲಿ ಉಂಟಾಗುತ್ತಿರುವ ಭಾವನೆ ಪ್ರೀತಿ ಎಂದು ವಿರಾಟ್ ಹೇಳಿದನಲ್ಲ, ಅಂದರೆ ತಾನು ವಿರಾಟ್ನನ್ನು ಪ್ರೀತಿಸುತ್ತಿದ್ದೇನಾ? ಅವಳಿಗೆ ಅದು ಅರ್ಥವಾಗುತ್ತಿರಲಿಲ್ಲ. ಇಲ್ಲ, ಇದು ಪ್ರೀತಿಯಲ್ಲ, ತಮ್ಮಿಬ್ಬರದು ಬರಿಯ ಸ್ನೇಹ ಎಂದು ತನ್ನ ಮನಸ್ಸಿಗೆ ಮತ್ತೆ ಮತ್ತೆ ಹೇಳಿಕೊಂಡಳು ಸ್ನಿಗ್ಧಾ. ಅವಳು ಅವನತ್ತ ಗಲಿಬಿಲಿಯ ನೋಟ ಬೀರಲು, ಈ ಪುಟ್ಟ ತಲೆಗೆ ಜಾಸ್ತಿ ಕೆಲಸ ಕೊಡ್ಬೇಡ. ಏನು ಆಗ್ಬೇಕು ಅಂತ ಇರುತ್ತೋ ಅದೇ ಆಗೋದು. ನೀನೀಗ ಆ ಬಗ್ಗೆ ತಲೆ ಕೆಡಿಸಿಕೊಳ್ಳೋಕೆ ಹೋಗಬೇಡ. ನೀನು ಎಲ್ಲ ಭಾರವನ್ನ ನನ್ನ ಮೇಲೆ ಹಾಕಿಬಿಟ್ಟು ನಿಶ್ಚಿಂತೆಯಾಗಿ ಇರು ಅವಳಿಗೆ ಸಲಹೆಯಿತ್ತ ವಿರಾಟ್. ಅವನು ಅವಳನ್ನು ಮುದ್ದಿಸುತ್ತಿದ್ದ. ಆದರೆ ಒಂದೊಮ್ಮೆಯೂ ಕೂಡ ಅವಳು ಅವನನ್ನು ಚುಂಬಿಸಿರಲಿಲ್ಲ. ವಿರಾಟ್ ಅವಳ ಬಳಿ ಫೀಸ್ ಕೊಡಬೇಕೆಂದು ಹೇಳಿದರೂ ಅವನೆಂದೂ ಅವಳ ಬಳಿ ತನ್ನನ್ನು ಕಿಸ್ ಮಾಡು ಎಂದು ಹೇಳಿರಲಿಲ್ಲ. ಬದಲಾಗಿ ಅವನೇ ಅವಳ ಕೆನ್ನೆಗೋ ಗಲ್ಲಕ್ಕೋ ಪ್ರೀತಿಯಿಂದ ಮುತ್ತಿಟ್ಟು ಇವತ್ತಿನ ಫೀಸ್ ಸಿಕ್ತು ಎಂದು ಹೇಳುತ್ತಿದ್ದನಷ್ಟೇ. ಅವಳ ಮನದಲ್ಲಾಗುತ್ತಿದ್ದ ದ್ವಂದ್ವದ ಅರಿವಾಗಿ ವಿರಾಟ್ ಅವಳಿಗೆ ಹೇಳಿದ, ನಿಂಗೆ ಏನ್ ಕಷ್ಟ ಬಂದ್ರೂ ಏನ್ ತೊಂದರೆಯಾದ್ರೂ ನಂಗೊಂದು ಕಾಲ್ ಮಾಡು. ಅದು ಎಷ್ಟು ಹೊತ್ತಾದ್ರೂ ಸರಿ, ಯಾವಾಗ ಆದ್ರೂ ಸರಿ, ನಿನ್ನ ಸಹಾಯಕ್ಕೆ ನಾನು ಬಂದೇ ಬರ್ತೀನಿ ಅನ್ನೋದನ್ನ ಮರೀಬೇಡ. ಅದ್ಯಾಕೋ ಗೊತ್ತಿಲ್ಲ, ನಿನ್ನ ಕಂಡಾಗಿನಿಂದ ನೀನು ನನ್ನವಳು ಅಂತ ಅನ್ನಿಸ್ಬಿಟ್ಟಿದೆ. ನಿಂಗೆ ಸಂಬಂಧಪಟ್ಟಿರೋ ಎಲ್ಲ ಕೆಲಸಗಳು ನನ್ನ ಕೆಲಸ ಅನ್ನಿಸ್ತಿದೆ. ನಾನು ಅದಕ್ಕೆ ಕೊಟ್ಟಿರುವ ಹೆಸರು ಪ್ರೀತಿ ಅಂತ. ನೀನು ಅದನ್ನ ಹೇಗೆ ಅರ್ಥೈಸಿಕೊಳ್ಳುತ್ತೀಯೋ ಗೊತ್ತಿಲ್ಲ. ವಿರಾಟ್ ಅವಳ ಸೊಂಪಾದ ಮೊಂಡು ಕೂದಲನ್ನು ಹರಡಿ ಅದರಲ್ಲಿ ಕೈಯಾಡಿಸುತ್ತಾ ಹೇಳಿದ. ನಂದೊಂದು ಆಸೆ ಈಡೇರಿಸ್ತೀಯಾ? ಇಲ್ಲ ಅಂತ ಹೇಳ್ಬಾರ್ದು. ಆರ್ಡರ್ ಅಲ್ಲ, ನಂದೊಂದು ರಿಕ್ವೆಸ್ಟ್ ನಿಂಗೆ. ಅವನು ತನ್ನ ಬಳಿ ಇನ್ನೇನಾದರೂ ಕೇಳಿದರೆ ಅವಳಿಗೆ ತುಂಬಾ ಆತಂಕವಾಯಿತು. ಆತಂಕದಿಂದಲೇ ಅವನ ಮುಖದತ್ತ ನೋಡಿದಳು ಸ್ನಿಗ್ಧಾ. ಭಯ ಆಯ್ತಾ ಚಿನ್ನ? ಭಯ ಪಡುವಂಥದ್ದೇನು ನಾನು ಕೇಳಲ್ಲ ನಿನ್ನ ಹತ್ರ. ಎಲ್ಲಿ ಒಂದ್ಸಲ ತಲೆ ಕೊಡವಿ ನಿನ್ನ ಆ ಮೊಂಡು ಕೂದಲುಗಳನ್ನ. ನಿನ್ನ ಎಡಗೈ ಹಿಂಬದಿಯಲ್ಲಿ ಹಿಂದೆ ತಳ್ಳಿಕೊಳ್ತೀಯಲ್ಲ, ಹಾಗೆ ಮಾಡು. ಇವತ್ತು ಅದನ್ನ ನೋಡ್ಬೇಕು ಅಂತ ನಂಗೆ ತುಂಬಾ ಆಸೆ ಆಗ್ತಾ ಇದೆ. ಪ್ಲೀಸ್. ಅವನ ಆಸೆ ಕೇಳಿ ಈಗ ಅವಳು ನಿರಾಳಳಾಗಿದ್ದಳು. ಅಬ್ಬಾ, ಒಂದು ಕ್ಷಣ ನಂಗೆ ತುಂಬಾ ಹೆದರಿಕೆ ಆಗ್ಬಿಟ್ಟಿತ್ತು. ಅಷ್ಟೇ ತಾನೇ, ಮಾಡ್ತೀನಿ ಇರು ಸ್ನಿಗ್ಧಾ ಅವನ ಆಸೆಯನ್ನು ಈಡೇರಿಸಿದ್ದಳು. ಅವನೀಗ ತುಂಬಾ ಸಂಪ್ರೀತನಾಗಿದ್ದ. ನಗುತ್ತಾ ಅವಳನ್ನು ಬಿಗಿದಪ್ಪಿಕೊಂಡು ಪ್ರೀತಿಯಿಂದ ಅವಳ ನೆತ್ತಿಯ ಮೇಲೆ ತನ್ನ ಗದ್ದವನ್ನು ಊರುತ್ತಾ, thank you ಚಿನ್ನ, thank you so much. ಹೀಗೆ ಮಾಡಿದಾಗ ನೀನು ತುಂಬಾ ಇಷ್ಟ ಆಗ್ತೀಯಾ. ಇಷ್ಟು ಸಾಫ್ಟ್ ಆಗಿರೋ ರೇಷ್ಮೆಯಂಥ ಕೂದಲು ನಿಂಗೆ ಎಲ್ಲಿಂದ ಬಂತು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಂಟಿದು ಕರ್ಲಿ ಹೇರ್, ಅಂಕಲ್ದು ತುಂಬಾ ರಫ್ ಆಗಿರೋ ಕೂದಲು. ಬಹುಶಃ ನಿನ್ನ ಅಜ್ಜಿ ತಾತ ಯಾರಿಗಾದ್ರೂ ಇಷ್ಟು ಚೆನ್ನಾಗಿರೋ ಕೂದಲು ಇದ್ದಿರ್ಬೇಕು.
ವಿರಾಟ್ ಅವಳ ಬಳಿ ಹೇಳಿದ. ಸ್ನಿಗ್ಧಾ ಅವರನ್ನು ನೋಡಿದರೆ ತಾನೇ ಅವಳಿಗೆ ಗೊತ್ತಾಗಲು. ನಂಗದೆಲ್ಲ ಗೊತ್ತಿಲ್ಲ. ಸತ್ಯವನ್ನೇ ಉಸುರಿದ್ದಳು ಸ್ನಿಗ್ಧಾ. ಇನ್ನು ಲೇಟ್ ಮಾಡಿದ್ರೆ ಕತ್ತಲಾಗುತ್ತೆ. ಆಗ ಸ್ಕೂಟರ್ ರೈಡಿಂಗ್ ಕಲಿಯೋಕೆ ಕಷ್ಟ ಆಗುತ್ತೆ ನಿಂಗೆ. ಹೋಗೋಣ್ವಾ? ಮೊದಲು ನಾವಿಬ್ರೂ ರಾಜಿಯಾಗಿರೋ ವಿಚಾರ ಆಂಟಿ ಅಂಕಲ್ಗೆ ತಿಳಿಸೋಣ ಅಲ್ವಾ? ವಿರಾಟ್ ಸ್ನಿಗ್ಧಾ ಬಳಿ ಕೇಳಿದ. ಇಬ್ಬರೂ ಕೈಕೈ ಹಿಡಿದು ರೂಮಿನಿಂದ ಹೊರಬಂದಾಗ ಅವರಿಬ್ಬರ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದರು ಮಂಜುನಾಥ್ ಮತ್ತು ಮಾಲತಿ. ಇಬ್ಬರೂ ಒಟ್ಟಿಗೆ ಕೈಕೈ ಹಿಡಿದು ಬಂದಾಗ ಅವರಿಗೆ ನಿಜವಾಗಿಯೂ ಆಶ್ಚರ್ಯವಾಗಿತ್ತು. ಅವಳು ಕೋಪ ಮಾಡ್ಕೊಂಡ್ರೆ ಅಷ್ಟು ಬೇಗ ರಾಜಿ ಆಗಲ್ಲ. ತುಂಬಾ ಮುದ್ದು ಮಾಡಿ ಸಾಕಿದ್ರಿಂದ ನಾವ್ಯಾರಾದ್ರೂ ಬೈದ್ರೆ ಬೇಗ ನೊಂದುಕೊಂಡ್ಬಿಡ್ತಾಳೆ. ನೀನು ಇಷ್ಟು ಬೇಗ ಅದು ಹೇಗೆ ರಾಜಿಯಾಗಿ ಅವಳನ್ನ ಕರ್ಕೊಂಡ್ಬಂದೆ? ಮಾಲತಿ ಅವರು ಆಶ್ಚರ್ಯದಿಂದಲೇ ಅವನನ್ನು ಪ್ರಶ್ನಿಸಿದ್ದರು. ನೀವೇ ಹೇಳಿದ್ರಲ್ಲ ಆಂಟಿ, ಅವಳಿಗೆ ಬೈದ್ರೆ ಆಗಲ್ಲ ಅಂತ. ಇನ್ಮುಂದೆ ಬೈಯಲ್ಲ ಅಂತ ಹೇಳಿ ಮೊನ್ನೆ ಬೈದಿದ್ದಕ್ಕೆ ಸಾರಿ ಕೂಡ ಕೇಳ್ಬಿಟ್ಟಿದ್ದೀನಿ. ಅವಳ ಮನಸ್ಸಿಗಾಗಿರೋ ಗಾಯಕ್ಕೆ ಮುಲಾಮು ಹಚ್ಚಿ ಗುಣಪಡಿಸಿದ್ದೀನಿ ಅಲ್ವೇನೆ? ಅವಳನ್ನು ಪ್ರಶ್ನಿಸಿದ. ಹೌದೆಂದು ತಲೆ ಅಲುಗಿಸಿ ಹೇಳಿದಳು ಸ್ನಿಗ್ಧಾ. ಬಳಿಕ ತನ್ನ ಕೈಯಲ್ಲಿದ್ದ ಪರ್ಫ್ಯೂಮ್ ಬಾಟಲ್ ತಾಯಿಗೆ ತೋರಿಸಿ, ಅಮ್ಮ, ವೀರ್ ನಂಗೋಸ್ಕರ ಈ ಪರ್ಫ್ಯೂಮ್ ಬಾಟಲ್ ತಂದುಕೊಟ್ಟಿದ್ದಾನೆ, ನಾನು ತಗೋಬಹುದಾ? ತಗೋ, ಅವನೇನು ಹೊಸಬನಾ ನಿಂಗೆ? ಅವನು ಕೊಟ್ರೆ ಬೇಡ ಅನ್ಬೇಡ. ತಾಯಿಯ ಪರ್ಮಿಷನ್ ಸಿಗುತ್ತಲೇ ಅವಳ ಕಣ್ಣುಗಳು ಅರಳಿ ನಕ್ಷತ್ರಗಳಂತೆ ಹೊಳೆದಿದ್ದವು. ಖುಷಿಯಿಂದ ಅರಳಿದ ಅವಳ ಮುಖವನ್ನೇ ನೋಡುತ್ತಾ ತನ್ನ ಕಣ್ಣುಗಳಲ್ಲಿ ಅದನ್ನು ಸೆರೆಹಿಡಿದಿದ್ದ ವಿರಾಟ್. ಬಳಿಕ ಮಂಜುನಾಥ್ ಅವರ ಬಳಿ, ಅಂಕಲ್, ನಿಮ್ಮ ಮಗಳು ಇವತ್ತಿಂದ ಮತ್ತೆ ಟೂ ವೀಲರ್ ರೈಡಿಂಗ್ ಕಲೀತಾಳಂತೆ ಎಂದು ಹೇಳಿ ಅವರ ಪರ್ಮಿಷನ್ ತೆಗೆದುಕೊಂಡ ಅವಳನ್ನು ಕರೆದೊಯ್ದಿದ್ದ. ಅವಳ ಕಾಲೇಜ್ ಶುರುವಿನ ದಿನ ಅವನು ಆಫೀಸಿಗೆ ರಜಾ ಹಾಕಿ ಅವನೇ ಅವಳನ್ನು ಕಾಲೇಜಿಗೆ ಕರೆದೊಯ್ದಿದ್ದ. ಅವಳಿಗೆ ಎಲ್ಲಿ ಬಸ್ ಇಳಿಯಬೇಕು ಎಂಬುದರ ಬಗ್ಗೆ ತೋರಿಸಿಕೊಟ್ಟಿದ್ದ. ಈಗ ಕಾಲೇಜ್ ಶುರುವಾದ್ದರಿಂದ ಕಾಲೇಜಿಗೆ ಹೋಗಿ ಬಂದು ಮಾಡುತ್ತಿದ್ದುದರಿಂದ ಅವಳಿಗೆ ಪದ್ಮಾ ಪದ್ಮಾ ಅವರ ಮನೆಗೆ ಮೊದಲಿನಂತೆ ಹೋಗಲು ಸಮಯ ಸಿಗುತ್ತಿರಲಿಲ್ಲ. ವಾರದ ಕೊನೆಯಲ್ಲಿ ವಿರಾಟ್ ಅವರ ಮನೆಗೆ ಬಂದು ಅವಳಿಗೆ ಟೂ ವೀಲರ್ ಹೇಳಿಕೊಟ್ಟು ಲೈಸೆನ್ಸ್ ಕೂಡ ಮಾಡಿಸಿಕೊಟ್ಟಿದ್ದ. ದಿನಗಳು ಉರುಳಿದವು. ಒಂದು ವರ್ಷ ಹೋಗಿದ್ದು ಗೊತ್ತೇ ಆಗಿರಲಿಲ್ಲ. ಅಮಿತಾಳ ಬಿ ಎ ಕಂಪ್ಲೀಟ್ ಆಗಿತ್ತು. ವಿರಾಟ್ನ ಅಜ್ಜಿ ತಾತನಿಗೆ ಮೊಮ್ಮಕ್ಕಳ ಮದುವೆ ನೋಡುವ ಆಸೆ ಇತ್ತು. ಆದರೆ ವಿರಾಟ್ ಯಾವುದೇ ಕಾರಣಕ್ಕೂ ಮದುವೆಗೆ ಒಪ್ಪಿರಲಿಲ್ಲ. ಅವನು ತಂದೆಯ ಮುಂದೆ, ಅಪ್ಪ, ನಂಗೆ ಈಗಲೇ ಮದುವೆ ಬೇಡ. ಇನ್ನೊಂದು ನಾಲ್ಕು ವರ್ಷ ಅಲ್ಲದೆ ನಾನು ಮದುವೆನೇ ಆಗಲ್ಲ. ಒಂದು ವೇಳೆ ನೀವು ಹಾಗೆ ಬಲವಂತ ಮಾಡಿದ್ರೆ ನಾನು ಈ ಜನ್ಮದಲ್ಲಿ ಮದುವೆನೇ ಆಗಲ್ಲ. ಯಾವುದಾದ್ರೂ ಆಶ್ರಮ ಸೇರಿಬಿಡ್ತೀನಿ ಎಂದು ಎಚ್ಚರಿಕೆ ಕೊಟ್ಟಿದ್ದರಿಂದಾಗಿ ವೆಂಕಟೇಶ್ ಅವರು ಮಗನನ್ನು ಹೆಚ್ಚು ಬಲವಂತ ಮಾಡಲು ಹೋಗಲಿಲ್ಲ. ವೆಂಕಟೇಶ್ ಅವರಿಗೂ ಮಗನಿಗೆ ಇಷ್ಟು ಬೇಗ ಮದುವೆ ಮಾಡುವ ಆಸಕ್ತಿ ಇರಲಿಲ್ಲ. ಅವರು ತಮ್ಮ ಊರಿಗೆ ಹೋಗಿ ತಂದೆ ತಾಯಿಯ ಬಳಿ, ಈಗಿನ ಕಾಲದ ಮಕ್ಕಳು ಇಷ್ಟು ಬೇಗ ಮದುವೆ ಆಗಲ್ಲ, ಇನ್ನೊಂದೆರಡು ವರ್ಷ ಆರಾಮವಾಗಿರ್ಲಿ ಎಂದು ಹೇಳಿ ತಮ್ಮ ತಂದೆ ತಾಯಿಯನ್ನು ಸಮಾಧಾನಪಡಿಸಿ ಬಂದಿದ್ದರು.
ಅಮಿತಾಗೂ ಮುಂದೆ ಓದುವ ಆಸೆ ಇತ್ತಲ್ಲ. ಅವಳಿಗೆ ಕೂಡ ಇಷ್ಟು ಬೇಗ ಮದುವೆ ಆಗುವ ಆಸೆ ಇರಲಿಲ್ಲ. ಇನ್ನೂ ಒಂದು ವರ್ಷ ಕಳೆದ ಬಳಿಕವೇ ಮದುವೆ ಸಾಕೆಂದು ಹೇಳಿದ್ದರಿಂದ ಅಮಿತಾ ಬಿ ಎಡ್ ಮಾಡಲು ಸೇರಿಕೊಂಡಿದ್ದಳು. ಅಷ್ಟರಲ್ಲಿ ವಿರಾಟ್ನನ್ನು ಅವನ ಕಂಪನಿಯವರು ತಮ್ಮ ಕಂಪನಿಯ ಕೆಲಸದ ನಿಮಿತ್ತ ಒಂದು ವರ್ಷಕ್ಕೆ ಅಮೆರಿಕಕ್ಕೆ ಕಳುಹಿಸುವುದಾಗಿ ಹೇಳಿದಾಗ ಅವನಂತೂ ತುಂಬಾ ಖುಷಿಯಾಗಿದ್ದ. ಅಮೆರಿಕಕ್ಕೆ ಹೋಗುವುದು ವಿರಾಟ್ನ ಕನಸಾಗಿತ್ತು. ಈಗ ನೆರವೇರುತ್ತಿದೆ. ಈಗ ಕಂಪನಿಯವರು ಒಂದು ವರ್ಷಕ್ಕೆಂದು ಕಳುಹಿಸಿದ್ದಾರೆ. ಒಂದು ವೇಳೆ ಅವನಿಗೆ ಇಷ್ಟವಾದರೆ ಮತ್ತೂ ಒಂದೆರಡು ವರ್ಷ ಅಲ್ಲೇ ಕೆಲಸ ಮುಂದುವರಿಸುವ ಆಸೆಯಿತ್ತು ವಿರಾಟ್ಗೆ. ಅವನ ಮುಖ್ಯ ಉದ್ದೇಶ ಅಷ್ಟು ವರ್ಷ ತಾನು ಯುಎಸ್ಎಯಲ್ಲೇ ಇದ್ದರೆ ಮದುವೆಯನ್ನು ಮುಂದೂಡಬಹುದು ಎಂಬುದಾಗಿತ್ತು. ಅಷ್ಟರಲ್ಲಿ ಸ್ನಿಗ್ಧಾಳ ಎಜುಕೇಶನ್ ಮುಗಿಯುತ್ತದೆ. ಆಗ ಅವಳ ತಂದೆ ತಾಯಿಯ ಬಳಿ ಮದುವೆಯ ವಿಷಯ ಪ್ರಸ್ತಾಪಿಸಬಹುದು ಎಂದುಕೊಂಡಿದ್ದ ವಿರಾಟ್. ಅಂದು ಸಂಜೆ ಕಾಲೇಜು ಮುಗಿಸಿಕೊಂಡು ಮನೆಗೆ ಬಂದಾಗ ವಿರಾಟ್ ಅಮೆರಿಕಕ್ಕೆ ಹೋಗುತ್ತಿರುವ ವಿಷಯ ತಾಯಿಯಿಂದ ಸ್ನಿಗ್ಧಾಗೆ ತಿಳಿದಿತ್ತು. ವಿರಾಟ್ ತನ್ನನ್ನು ಬಿಟ್ಟು ಒಂದು ವರ್ಷ ಅಮೆರಿಕಕ್ಕೆ ಹೋಗಿ ಅಲ್ಲೇ ನೆಲೆಸುತ್ತಾನೆ ಎಂದಾಗ ಮನಸ್ಸಿಗೇಕೋ ತುಂಬಾ ಬೇಸರವಾಯಿತು ಅವಳಿಗೆ. ಅಂದು ಸಂಜೆ ಆದ್ದರಿಂದ ಅವರ ಮನೆಗೆ ಹೋಗಿ ಮುಖತಃ ಭೇಟಿಯಾಗಿ ಅವನನ್ನು ಪ್ರಶ್ನಿಸಲು ಸಾಧ್ಯವಿರಲಿಲ್ಲ. ಫೋನ್ನಲ್ಲಿ ಆ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡುವುದು ಸೂಕ್ತವಲ್ಲವೆನಿಸಿ ಆ ವಾರದ ಕೊನೆಗಾಗಿ ಕಾಯುತ್ತಿದ್ದಳು. ಅಂದು ರಾತ್ರಿ ಮಲಗಿದರೂ ಅವಳಿಗೆ ನಿದ್ದೆ ಬಾರದಾಯಿತು. ಅವನು ತನ್ನನ್ನು ಬಿಟ್ಟು ಅಮೆರಿಕಕ್ಕೆ ಹೋಗುತ್ತಾನೆಂದರೆ ತನ್ನ ದೇಹದ ಅವಿಭಾಜ್ಯ ಅಂಗವೇ ದೂರ ಹೋಗುತ್ತಿರುವಂತೆ ಭಾಸವಾಗುತ್ತಿತ್ತು ಸ್ನಿಗ್ಧಾಗೆ. ವಿರಾಟ್ಗೂ ತನಗೂ ಇರುವ ಸಂಬಂಧವೇನು ಎಂದು ಕೇಳಿದರೆ ಅವಳಿಗೆ ಗೊತ್ತಿಲ್ಲ. ತಾನೇಕೆ ಅವನನ್ನು ಅಷ್ಟೊಂದು ಹಚ್ಚಿಕೊಂಡಿದ್ದೇನೆ ಅದಕ್ಕೆ ಉತ್ತರ ಸಿಗುತ್ತಿಲ್ಲ. ಆದರೆ ಅವನು ತನ್ನಿಂದ ದೂರ ಹೋಗುವುದು ಅವಳಿಗೆ ಇಷ್ಟವಿಲ್ಲವೆಂದು ಮಾತ್ರ ಅರ್ಥವಾಗುತ್ತಿತ್ತಷ್ಟೆ. ಅವಳ ಮುಗ್ಧ ಮನಸ್ಸು ಅವನ ಸಾನ್ನಿಧ್ಯವನ್ನು ಬಯಸುತ್ತಿತ್ತು ಎಂಬುದಷ್ಟೇ ಅವಳಿಗೆ ಗೊತ್ತು. ಅವನು ತನ್ನಿಂದ ದೂರ, ಬಹುದೂರ ಹೋಗುತ್ತಾನೆ ಎನಿಸಿತು ಅವಳಿಗೆ. ಹೇಗಾದರೂ ಮಾಡಿ ಅವನು ಯುಎಸ್ಎಗೆ ಹೋಗುವುದನ್ನು ತಡೆಯುವುದು ಸಾಧ್ಯವೇ? ಅವಳ ಮುಗ್ಧ ಮನಸ್ಸು ಆ ಬಗ್ಗೆ ಯೋಚಿಸುತ್ತಿತ್ತು. ಆ ಭಾನುವಾರ ಬೆಳಗ್ಗೆ ತಿಂಡಿ ಆಗುತ್ತಲೇ ತಾಯಿಯ ಬಳಿ ಹೇಳಿದಳು ಸ್ನಿಗ್ಧಾ. ಅಮ್ಮ, ನಾನು ಪದ್ಮಾ ಆಂಟಿ ಮನೆಗೆ ಹೋಗಿ ಬರ್ತೀನಿ ಎಂದು ಹೇಳಿದಾಗ ಮಾಲತಿಯವರಿಗೆ ಅವಳು ವಿರಾಟ್ನನ್ನು ಕಾಣಲು ಹೋಗುತ್ತಿದ್ದಾಳೆಂದು ಅರ್ಥವಾಗಿತ್ತು. ವೀರ್ ಅಮೆರಿಕಕ್ಕೆ ಹೋಗ್ತಾನೆ ಅಂತ ಮಾತಾಡಿಸ್ಕೊಂಡು ಬರೋಕೆ ಹೋಗ್ತಾ ಇದೀಯಾ, ನಾನೂ ನಿನ್ಜೊತೆ ಬರ್ತೀನಿ ಎಂದು ಹೇಳಿ ತಾಯಿ ಮಗಳಿಬ್ಬರೂ ಹೊರಟಿದ್ದರು. ತಮ್ಮ ಮನೆಗೆ ಬಂದ ತಾಯಿ ಮಗಳಿಬ್ಬರನ್ನು ಕಂಡು ಪದ್ಮಾ ಅವರು ತುಂಬಾ ಹರ್ಷಿತರಾಗಿದ್ದರು. ವೀರ್ ಅಮೆರಿಕಕ್ಕೆ ಹೋಗ್ತಾನಂತಲ್ಲ, ಅವನನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತ ನಾವು ಬಂದಿದ್ದು ಎಂದು ತಾವು ಬಂದ ಉದ್ದೇಶವನ್ನು ಹೇಳಿದರು ಮಾಲತಿ. ಹೌದು, ಅವನು ನಾಡಿದ್ದೇ ಹೋಗೋದು. ನೀವಿಬ್ರೂ ಬಂದಿದ್ದು ತುಂಬಾ ಒಳ್ಳೇದಾಯ್ತು. ಇನ್ನವನು ಬರೋದು ಒಂದು ವರ್ಷ ಆಗುತ್ತೇನೋ.
ವಿರಾಟ್ನನ್ನು ಅಲ್ಲೆಲ್ಲೂ ಕಾಣದಾಗ ಸ್ನಿಗ್ಧಾ ಪದ್ಮಾ ಅವರನ್ನು ವಿಚಾರಿಸಿದಳು. ಆಂಟಿ, ವೀರು ಮನೆಯಲ್ಲಿ ಇದ್ದಾನಾ? ಹೌದಮ್ಮ, ಮೇಲೆ ಅವನ ರೂಮ್ನಲ್ಲಿದ್ದಾನೆ. ಹೋಗಿ ಮಾತಾಡಿಸ್ಕೊಂಡು ಹಾಗೇ ಅವನನ್ನು ಕರ್ಕೊಂಡು ಕೆಳಗೆ ಬಾ ಎಂದು ಪದ್ಮಾ ಅವರು ಹೇಳಿದಾಗ ಅವಳು ಅವನ ರೂಮ್ನತ್ತ ಹೆಜ್ಜೆ ಹಾಕಿದ್ದಳು. ಅವನ ರೂಮಿನ ಬಾಗಿಲ ಮುಂದೆ ನಿಂತು ಮೇ I come in ಎಂದು ಅವನ ಪರ್ಮಿಷನ್ ಕೇಳಿದಾಗ ಒಳಗಿನಿಂದಲೇ ವಿರಾಟ್ ಹೇಳಿದ ಎಸ್. ಅವಳು ಒಳಗೆ ಬಂದು ನೋಡಲು ಅವನು ತನ್ನ ಬ್ಯಾಗಿಗೆ ಬಟ್ಟೆಗಳನ್ನು ಜೋಡಿಸುತ್ತಿದ್ದ. ಅವಳನ್ನು ನೋಡುತ್ತಲೇ ವಿರಾಟ್ ನಸುನಕ್ಕ. ಅವಳ ಮುಖ ದುಗುಡದಿಂದ ತುಂಬಿತ್ತು. ವೀರ್, ನೀನು ಅಮೆರಿಕಕ್ಕೆ ಹೋಗ್ತಿರೋದು ನಿಜಾನಾ? ಅವನನ್ನು ಪ್ರಶ್ನಿಸಿದ್ದಳು. ಹೌದು ಚಿನ್ನ, ಒಂದು ವರ್ಷ ಅಷ್ಟೇ, ಆಮೇಲೆ ಹಿಂದಿರುಗಿ ಬರ್ತೀನಿ. ಏನು, ಅಮ್ಮ ಅವರು ನಂಗೆ ಸೆಂಡ್ ಆಫ್ ಪಾರ್ಟಿ ಕೊಡೋಕೆ ಅಂತ ಬಂದಿದ್ದಾ? ಅವನು ಬೇಕೆಂದೇ ಕೀಟಲೆ ಮಾಡಿದ ಅವಳನ್ನ. ಇಲ್ಲ, ನಿನ್ನ ಪ್ರೋಗ್ರಾಂ ಕ್ಯಾನ್ಸಲ್ ಮಾಡು ಅಂತ ಹೇಳೋಕೆ ಬಂದಿದ್ದು ಅವನಿಗುತ್ತರಿಸಿದ್ದಳು ಸ್ನಿಗ್ಧಾ. ಅವನು ಅವಳ ಮುಖವನ್ನೇ ನೋಡಿದ. ಹುಡುಗಿ ಏನಾದರೂ ತಮಾಷೆ ಮಾಡುತ್ತಿದ್ದಾಳಾ? ಇಲ್ಲ, ಅವಳು ಸೀರಿಯಸ್ಸಾಗಿ ಹೇಳುತ್ತಿದ್ದಾಳೆಂದರಿವಾಯಿತು. ಅವಳನ್ನು ಸಮಾಧಾನಪಡಿಸಲು ಅವನು ಹೇಳಿದ, ನೀನಿವತ್ತು ಬಂದಿದ್ದು ಒಳ್ಳೇದಾಯಿತು. ಇವತ್ತು ನಿನ್ನ ಶಾಪಿಂಗ್ಗೆ ಕರ್ಕೊಂಡು ಹೋಗಿ ನಿಂಗೇನು ಬೇಕೋ ಅದನ್ನ ತೆಗೆಸಿಕೊಡೋಣ ಅಂತ ಇದ್ದೆ. ಅವಳ ಬೇಸರ ಕಡಿಮೆ ಮಾಡುವ ಉದ್ದೇಶದಿಂದ ಹೇಳಿದ್ದ ವಿರಾಟ್. ಆದರೆ ಅವಳಿಗೆ ಅವನು ಕೊಡುವ ಗಿಫ್ಟ್ಗಳ್ಯಾವುದೂ ಬೇಕಾಗಿರಲಿಲ್ಲ. ಹಾಗಾದರೆ ಅವಳಿಗೆ ಏನು ಬೇಕು? ಅದನ್ನು ನಡೆಸಿಕೊಡುತ್ತಾನಾ ವಿರಾಟ್? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.